ಇವತ್ತು ನಾನು ಗ್ಯಾಸ್ಟ್ರಿಕ್ಕನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ, ಅಂದರೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮಿಂದ ಎಷ್ಟೇ ಹೊಟ್ಟೆ ನೋವೆಲ್ಲ ಇರಲಿ ಅದನ್ನ ಇಮ್ಮಿಡಿಯೇಟಾಗಿ ನಿಮಗೆ ಅದರಿಂದ ರಿಲೀಫ್ ಬೇಕಂತಂದರೆ ಈಸಿಯಾಗಿ ಒಂದು ಹೋಮ್ ರೆಮಿಡಿನ ಮಾಡ್ಕೊಳ್ಬಹುದು. ಅದನ್ನು ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಆ ಮನೆಮದ್ದು ಯಾವುದಂತ ತಿಳ್ಕೊಳ್ಳೋಕ್ಕೆ ಈ ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ನೀವು ಯಾರಾದರೂ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಈ ಮನೆಮದ್ದು ಮಾಡೋದಕ್ಕೆ ನಾನಿವಾಗ ಒಂದು ಗ್ಲಾಸ್ ಆಗುವಷ್ಟು ನೀರನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಆಲ್ಮೋಸ್ಟ್ ಕಾಲು ಲೀಟರ್ ಆಗುವಷ್ಟು ನೀರನ್ನು ತೊಗೊಂಡಿದ್ದೀನಿ. ಇವಾಗ ಇದನ್ನ ಬಿಸಿಗಿಟ್ಕೊಳ್ಬೇಕು. ಇವಾಗ ನಾನು ಅರ್ಧ ಇಂಚ್ ಆಗುವಷ್ಟು ಹಸಿ ಶುಂಠಿನ ತೊಗೊಂಡಿದ್ದೀನಿ. ಸಿಪ್ಪೆ ತೆಗೆದು ಅದನ್ನು ಜಜ್ಕೊಳ್ಬೇಕು ಸ್ವಲ್ಪ. ನೀರು ಸ್ವಲ್ಪ ಬಿಸಿಯಾಗಿ ಕುದಿಯೋಕೆ ಶುರುವಾಗ್ತಿದೆ ಅನ್ನುವಾಗ ಈ ಜಜ್ಜಿ ಇಟ್ಕೊಂಡಿರೋ ಹಸಿ ಶುಂಠಿನ ಹಾಕ್ಕೊಳ್ಬೇಕು. ಹಾಗೆ ಒಂದು ನಾಲ್ಕರಿಂದ ಐದು ಕಾಳುಮೆಣಸು ತೊಗೊಳ್ಬೇಕು. ಅದನ್ನು ಕೂಡ ಜಸ್ಟ್ ಕ್ರಷ್ ಮಾಡಿ ಹಾಕಿದರೆ ಸಾಕು. ಇದಕ್ಕೆ ಇವಾಗ ನಾನು ವೆರಿ ಇಂಪಾರ್ಟೆಂಟಾಗಿ ಒಂದು ಸಣ್ಣ ಪೀಸ್ ಆಗುವಷ್ಟು ನೆಲ್ಲಿಕಾಯಿ ಒಣಗಿರೋದನ್ನ ತೊಗೊಂಡಿದ್ದೀನಿ. ಇದನ್ನ ಸ್ವಲ್ಪ ಜಜ್ಕೊಂಡು ಹಾಕ್ಕೊಳ್ತೀನಿ. ಜಸ್ಟ್ ಕ್ರಷ್ ಆದರೆ ಸಾಕು, ಜಾಸ್ತಿ ಏನೂ ಬೇಕಿಲ್ಲ. ಜಜ್ಜಿ ಇಟ್ಕೊಂಡಿರೋ ನೆಲ್ಲಿಕಾಯಿನ ಕೂಡ ಹಾಕ್ಕೊಂಡ್ಮೇಲೆ ಇದನ್ನು ಈಗ ಚೆನ್ನಾಗಿ ಕುದಿಸ್ಬೇಕು ಒಂದು ಸ್ವಲ್ಪ ಹೊತ್ತು, ಒಂದು ಎರಡರಿಂದ ಮೂರು ನಿಮಿಷ ಕುದ್ರೆ ಕೂಡ ಸಾಕಾಗತ್ತೆ. ಒಂದು ಸರಿ ಕರೆಕ್ಟಾಗಿ ಕುದಿ ಬಂದಮೇಲೆ ಸ್ಟವ್ ಉರಿಯನ್ನು ಸಣ್ಣದಾಗಿ ಇಟ್ಟು ಕುದಿಸ್ಬೇಕು. ಇದಕ್ಕೆ ಇವಾಗ ಒಂದು ಚಿಟಿಕೆ ಆಗುವಷ್ಟು ಅರಿಶಿನನ ಹಾಕಬೇಕು. ಹಾಗೆಯೇ ಒಂದು ನಾಲ್ಕು ಕಾಳು ಕಲ್ಲುಪ್ಪನ್ನು ಕೂಡ ಹಾಕಬೇಕು ಇದಕ್ಕೇನೆ. ಟೋಟಲಿ ಒಂದು ಐದು ನಿಮಿಷ ಕುದಿಸ್ಬೇಕಾಗತ್ತೆ. ಇವಾಗ ಇದೊಂದು ಐದು ನಿಮಿಷ ಕುದ್ದಾಗಿದೆ. ಇವಾಗ ಸ್ಟವ್ ಆಫ್ ಮಾಡ್ಕೊಂಡ್ಬಿಡ್ತೀನಿ. ಇದನ್ನು ಕೆಳಗೆ ಇಳಿಸ್ಕೊಂಡ್ಮೇಲೆ ನಿಂಬೆಹಣ್ಣಿನ ರಸವನ್ನು ಹಾಕಬೇಕು. ಒಂದು ಅರ್ಧ ಚಮಚ ಆಗುವಷ್ಟು ರಸ ಹಾಕಿದರೆ ಸಾಕಾಗತ್ತೆ. ನಿಂಬೆಹಣ್ಣಿನ ರಸವನ್ನು ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ಇದನ್ನ. ಇದನ್ನ ಇವಾಗ ಒಂದು ಲೋಟಕ್ಕೆ ಸೋಸ್ಕೊಳ್ತಾ ಇದ್ದೀನಿ. ಇದನ್ನ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಎಲ್ಲರಿಗೂ ಕೂಡ ಕೊಡಬಹುದು. ಮಕ್ಕಳಿಗಾದರೆ ಒಂದೆರಡು ಸ್ಪೂನ್ ಕೊಟ್ಟರೆ ಸಾಕಾಗತ್ತೆ. ಸ್ವಲ್ಪ ಸ್ಟ್ರಾಂಗ್ ಅನಿಸ್ಬೋದು ಮಕ್ಕಳಿಗೆ. ನಿಮಗೆ ತುಂಬ ಏನಾದರೂ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದ್ದರೆ, ಊಟ ಮಾಡಿದ್ದು ಕರೆಕ್ಟಾಗಿ ಡೈಜೆಸ್ಟ್ ಆಗ್ತಾ ಇಲ್ಲ ಅಥವಾ ಊಟ ಮಾಡಿದ್ದು ಜಾಸ್ತಿ ಆಯಿತು ಅನಿಸ್ತಾ ಇದ್ದರೆ, ಅದೇ ರೀತಿ ಹೊಟ್ಟೆ ಉಬ್ಬರ, ಹೊಟ್ಟೆ ನೋವು, ಯಾವುದೇ ಪ್ರಾಬ್ಲಮ್ ಇದ್ದರೂ ಕೂಡ ಈ ಥರ ಒಂದು ಸಿಂಪಲ್ ಆಗಿ ಕಷಾಯವನ್ನು ಮಾಡ್ಕೊಳ್ಬಹುದು. ಡೈಜೆಷನ್ಗೆ ತುಂಬಾ ಬೇಗ ಹೆಲ್ಪ್ ಮಾಡುತ್ತೆ. ಅದೇ ರೀತಿಯಲ್ಲಿ ಗ್ಯಾಸ್ ಟ್ರಬಲ್ ಏನಿದೆ, ಹೊಟ್ಟೆಯಲ್ಲಿ ಗ್ಯಾಸ್ ತುಂಬ್ಕೊಂಡಂಗೆ ಫೀಲ್ ಆಗೋದು, ಅದೆಲ್ಲ ರಿಲೀಫ್ ಕೊಡುತ್ತೆ. ಅದರಿಂದೆಲ್ಲ ಗ್ಯಾಸ್ಟ್ರಿಕ್ಗೆ ಈ ಮನೆಮದ್ದು ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಮನೆಮದ್ದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಅದೇ ರೀತಿ ಏನೇ ಸಜೆಷನ್ಗಳಿದ್ರು ಪ್ಲೀಸ್ ಕಮೆಂಟ್ ಮಾಡೋದನ್ನು ಮರಿಬೇಡಿ.